ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ನವರು ಯಾವಾಗ ಸರ್ಕಾರ ಪತನಗೊಳ್ಳುತ್ತದೆ ಎಂದು ಹಗಲುಗನಸು ಕಾಣುತ್ತಿದ್ದಾರೆ. ಅದು ಕನಸಾಗಿಯೇ ಉಳಿಯುತ್ತದೆ ಎಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಕುಮಾರ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ನಗರದ ಗಂಗಮ್ಮಗುಡಿ ರಸ್ತೆ 2ನೇ ಕ್ರಾಸ್ ಮಾರುತಿ ನಗರದಲ್ಲಿ ಫ್ಯಾಬ್ರಿಕೇಷನ್ ವರ್ಕರ್ಸ್ ಮತ್ತು ಮಾಲೀಕರ ಸಂಘದ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಕಚೇರಿ ಉದ್ಘಾಟನೆ ಬಳಿಕ ಮಾತನಾಡಿದ ಅವರು, ನಮ್ಮ ಸರ್ಕಾರ ಹಿಂದುಳಿದವರ, ಅಲ್ಪಸಂಖ್ಯಾತರ ಹಾಗೂ ದಲಿತರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದಾರೆ. ನಮ್ಮ ಪಕ್ಷದ ಒಬ್ಬ ಶಾಸಕರು ಪಕ್ಷದಿಂದ ಹೊರಹೋಗುವುದಿಲ್ಲ. ಆದರೆ ಬಿಜೆಪಿಯವರು ಇಡಿ, IT ಹಾಗೂ ರಾಜ್ಯಪಾಲರನ್ನ ಬಳಸಿಕೊಂಡು ಕುತಂತ್ರ ಮಾಡುತ್ತಿದ್ದಾರೆ. ಇವೆಲ್ಲ ಮಾಡಿದ್ರೂ ನಮ್ಮ ಸರ್ಕಾರ ಪತನವಾಗುವುದಿಲ್ಲ. ನಮ್ಮ ಸರ್ಕಾರ 5 ವರ್ಷ ಪೂರೈಸುತ್ತೇವೆ ಎಂದು ಹೇಳಿದ್ದಾರೆ.
ಇವತ್ತು ಏನು 2023ರಲ್ಲಿ ನಮ್ಮ ಸರ್ಕಾರ ರಚನೆ ಆಯಿತು, ಆವತ್ತಿಂದಲೂ ಕೂಡ ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ಹಗಲು ಕನಸನ್ನ ನೋಡ್ತಾ ಇದ್ದಾರೆ, ಯಾವಾಗ ಸರ್ಕಾರ ಪತನ ಆಗುತ್ತೆ, ಯಾವಾಗ ಅವ್ರಿಗೆ ಅವಕಾಶ ಸಿಗುತ್ತೆ ಅಂತೇಳಿ. ಕರ್ನಾಟಕ ರಾಜ್ಯದ ಜನರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ 136 ಶಾಸಕರುಗಳನ್ನ ಆಯ್ಕೆ ಮಾಡಿಕೊಟ್ಟು ಕರ್ನಾಟಕಕ್ಕೆ ಒಂದು ಸದೃಢವಾದಂಥ ಸರ್ಕಾರನ ಮಾಡಿಕೊಟ್ಟಿದ್ದಾರೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರಣ್ಣವರು ಹಿಂದುಳಿದವ್ರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಸಾರ್ವಜನಿಕರೆಲ್ಲರಿಗೂ ಕೂಡ ಒಳ್ಳೇದಾಗಬೇಕನ್ನೋಂಥ ನಿಟ್ಟಿನಲ್ಲಿ ಸರ್ಕಾರನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ಸಿದ್ದರಾಮಣ್ಣವರ ನೇತೃತ್ವದ ಈ ಒಂದು ಕಾಂಗ್ರೆಸ್ ಸರ್ಕಾರ ಸುಸ್ಥಿರವಾದಂಥ ಸರ್ಕಾರ. ಇದನ್ನು ಯಾವುದೇ ಕಾರಣಕ್ಕೂ ಅವ್ರ ಕೈಯಲ್ಲಿ ಯಾವೆಲ್ಲ ಕುತಂತ್ರಗಳು, ಇಡಿನ ಬಳಸ್ಕೊಂಡು, ಐಟಿನ ಬಳಸ್ಕೊಂಡು, ಇಲ್ಲಿ ರಾಜ್ಯಪಾಲರನ್ನ ಬಳಸ್ಕೊಂಡು, ಕಾಸಿನ ಆಮಿಷಗಳು ಒಡ್ಕೊಂಡು ಎಲ್ಲ ಮಾಡಿದ್ರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕರು ಕೂಡ ಕದಲಲ್ಲ, ಬದಲಾಗಲ್ಲ. ಈ ಸರ್ಕಾರ 5 ವರ್ಷ ಈ ರಾಜ್ಯನ ಒಂದೊಳ್ಳೆ ದಾರಿಗೆ ತೊಗೊಂಡೋಗೋಕೆ ಆಶೀರ್ವಾದ ಮಾಡಿ ರಚನೆ ಮಾಡಿಕೊಟ್ಟಿದ್ದಾರೆ. ಇದನ್ನು 5 ವರ್ಷ ಕೂಡ ನಾವೆಲ್ಲರೂ ಕೂಡ ಉಳಿಸ್ಕೊಳ್ತೀವಿ. ಈ ರಾಜ್ಯದ ಪ್ರಜೆಗಳಿಗೆ ಒಂದೊಳ್ಳೆ ಸರ್ಕಾರನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಅವ್ರು ಯಾವುದೇ ಕನಸು ಕಾಣಲಿ, 100ಕ್ಕೆ 100 5 ವರ್ಷ ಕಾಂಗ್ರೆಸ್ ಸರ್ಕಾರ ಇಲ್ಲಿ ರಾಜಕಾರಣ ಆಡಳಿತ ಮಾಡೇ ಮಾಡುತ್ತೆ. ಇವತ್ತು ಅವ್ರು ನಮ್ಮನ್ನು 1 ಡಜನ್ ಜನ ಅಂತಾರಲ್ಲ, ಅವರಲ್ಲಿ ಎಷ್ಟು ಡಜನ್ ಜನ ಇವತ್ತು ಅವರಲ್ಲಿ ಅಧ್ಯಕ್ಷರುಗಳಾಗಕ್ಕೆ, ಅವರಲ್ಲಿ ಮೇಲ್ಮನೆ ಅಧ್ಯಕ್ಷರುಗಳಾಗಕ್ಕೆ, ಅವರಲ್ಲಿ ಪಕ್ಷದ ಅಧ್ಯಕ್ಷರುಗಳಾಗಕ್ಕೆ ಅಲ್ಲಿ 2 ಡಜನ್ ಜನ ಕಿತ್ತಾಡ್ತಾವ್ರೆ. ಇವತ್ತು ಒಂದು ಪಾದಯಾತ್ರೆ ಉತ್ತರದಿಂದ ದಕ್ಷಿಣಕ್ಕೆ ಹೋದರೆ ಇನ್ನೊಂದು ಪಾದಯಾತ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ತದೆ. ಈ ಲೆಕ್ಕದಲ್ಲಿ ಅವರ ತಟ್ಟೆಯಲ್ಲೇ ಯಗಣ ಇಟ್ಕೊಂಡು ಇಲ್ಲಿ ನಮ್ಮ ತಟ್ಟೆಯಲ್ಲಿ ಅವರೆಲ್ಲ ನೊಣ ಹೊಡ್ಕೊಂತ ಕೆಲಸ ಮಾಡ್ತಾವ್ರೆ. ಮೊದಲು ಅವ್ರ ಮನೆಯದೇ, ಅವ್ರ ಮನೆ ನಾವು ರೆಡಿ ಮಾಡ್ಕೊಂಡು ರಿಪೇರಿ ಮಾಡಿಕೊಂಡು ಅವರಲ್ಲಿರೋಂಥ ಭಿನ್ನಾಭಿಪ್ರಾಯಗಳೆಲ್ಲ ಕೂಡ ಶಮನ ಮಾಡ್ಕೊಳ್ಳಿ. ನಮ್ಮ ಸರ್ಕಾರ ನಾವು ಹೆಂಗೆ ನಡೆಸಬೇಕು ಅಂತ ಗೊತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಗೆ ಹೆಮ್ಮೆ ಇದೆ. 12 ಜನ ಮುಖ್ಯಮಂತ್ರಿಗಳಾಗಂಥ ಜನರಿದ್ದಾರೆ, ಆ ವ್ಯಕ್ತಿತ್ವ ಇದೆ. ನಾವೇನು ಡೆಲ್ಲಿಯಿಂದ ಯಾರು ಸೀಲ್ ಹಾಕ್ಬಿಟ್ಟು ಕಳಿಸ್ತಾರೆ ಅವ್ರ ಸೀಲ್ ಏನು ಬೇಕಾಗಿಲ್ಲ. ಇಲ್ಲಿ ಯಾರು ಡೆಲ್ಲಿಯಿಂದ ಆಯ್ಕೆ ಮಾಡ್ತಾರೋ ಅಂತಲ್ಲ, ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರು ನಾವು ಸಮರ್ಥರಿದ್ದೀವಿ ಈ ರಾಜ್ಯನ ನಡೆಸೋಕ್ಕೆ. ಅಷ್ಟು ಜನ ಅಂಥ ನಾಯಕತ್ವನ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಬೆಳೆಸ್ಕೊಂಡಿದೆ. ಡೆಲ್ಲಿಯಲ್ಲಿಂದ ಸಿಂಬಲ್ ಸೀಲ್ ಹಾಕಿ ಕಳಿಸೋಂಥದ್ದು ನಮಗೇನು ಬೇಕಾಗಿಲ್ಲ.
ಬಳಿಕ ಫ್ಯಾಬ್ರಿಕೇಷನ್ ವರ್ಕರ್ಸ್ ಮತ್ತು ಮಾಲೀಕರ ಸಂಘದ ಸಂಘಟನಾ ಕಾರ್ಯದರ್ಶಿ ರಫೀಕ್ ಮಾತನಾಡಿ, ನಮ್ಮ ಸಂಘಟನೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಆದರೆ ಈಗ ಕೆಲವರು ಈಚೆ ಕಡೆಯಿಂದ ಬಂದು ತಮಗೆ ಇಷ್ಟ ಬಂದಂತೆ ಕೆಲಸ ಮಾಡಿ ಹೋಗುತ್ತಿದ್ದು, ತಾಲೂಕಿನಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ನಮ್ಮ ಒಟ್ಟಿಯ ಮೇಲೆ ಹೊಡೆದು ಹೋಗುತ್ತಿದ್ದಾರೆ. ಅವರಿಗೆ ಕಡಿವಾಣ ಹಾಕಲು ನಮ್ಮ ಸಂಘವನ್ನ ಸಂಘಟನೆ ಮಾಡುವ ಮೂಲಕ ಅಭಿವೃದ್ಧಿಪಡಿಸುತ್ತೇವೆ ಎಂದರು.
ಫ್ಯಾಬ್ರಿಕೇಶನ್ ಮತ್ತು ಮಾಲೀಕರ ಸಂಘ ಇವತ್ತು ಉದ್ಘಾಟನೆ ಆಗಿದೆ. ಶ್ರೀಮಾನ್ ಶರತ್ ಬಚ್ಚೇಗೌಡ ಅವರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಈ ಸಂಘದ ಉದ್ದೇಶ ಏನಂತಂದರೆ, ಎಲ್ಲ ಸದಸ್ಯರು ಒಂದಾಗಿರಬೇಕು, ಎಲ್ಲ ಸಂಘಟನೆ ಒಂದಾಗಿರಬೇಕು. ಮತ್ತು ಹೊರಗಡೆಯಿಂದ ಬಂದು ಕೆಲವರು ಕೆಲಸಗಳು ಮಾಡಿ ಅವ್ರವ್ರ ಬಿಲ್ಡಿಂಗ್ ಹತ್ರ ಮೆಟೀರಿಯಲ್ ಹಾಕ್ಕೊಂಡು ಅವರವರೇ ಕೆಲಸಗಳು ಮಾಡಿ ಅವರವರೇ ದುಡ್ಡು ತೊಗೊಂಡು ಅವರವರೇ ತಿನ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ 72 ಅಂಗಡಿಗಳಿದ್ದಾರೆ. ಬಡ್ಡಿಗಳು ತೊಗೊಂಡು ಮತ್ತು ಹುಡುಗರನ್ನ ಇಟ್ಕೊಂಡು ಕೆಲಸಗಳು ಮಾಡಿಸ್ಕೊಂಡು ಅವ್ರ ಸಾಲಗಳು ಕೊಟ್ಕೊಂಡು ಅವ್ರನ್ನ ಕೊಡೋಕ್ಕೂ ಕೂಡ ಪೇಮೆಂಟ್ ಕೊಡೋಕ್ಕೂ ಅವಕಾಶ ಕೊಡದೆ ಹೊರಗಡೆಯಿಂದ ಬಂದು ಕೆಲಸಗಳು ಮಾಡ್ಕೊಂಡು ಅವ್ರವ್ರದ್ದು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂಘದ ಕರ್ತವ್ಯ ಏನಂತಂದರೆ, ಸಂಬಂಧಪಟ್ಟ ವಿಷಯ ಏನಂತಂದರೆ, ಕೆಲಸ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾ ಇರ್ಬೇಕಂದ್ರೆ ಸಂಘದ ಮಾಲೀಕರು ಮತ್ತು ವರ್ಕರ್ಸ್ ಎಲ್ಲ ಹೋಗ್ತೀವಿ. ನಾವು ಯಾರೇ ಕೆಲಸ ಮಾಡ್ತಾರೆ ಅಲ್ಲಿ ಹೋಗ್ತೀವಿ. ಸಂಘದ ಮಾಲೀಕರ ಕಟ್ಟಡಗಳು ಓನರ್ಗೂ ನಮಗೂ ಸಂಬಂಧ ಇಲ್ಲ, ಓನರ್ಗೂ ಅವ್ರಿಗೂ ನಮ್ಮ ಸಂಬಂಧ ಇಲ್ಲ. ನಾವು ಅಲ್ಲಿನ ಕೆಲಸ ಮಾಡ್ತಾ ಇದ್ದೀರೋ ಆ ಕೆಲಸದಲ್ಲಿ ಮಾತ್ರ ನಾವು ಅದನ್ನು ತಡೆ ಮಾಡ್ತೀವಿ. ಆಲ್ರೆಡಿ ನಾವು ಸ್ಟೇಷನಲ್ಲೂ ಮಾಹಿತಿ ಕೊಟ್ಟಿದ್ದೀವಿ, ನಮ್ಮ ಶರತ್ ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾ ಇದ್ದರೆ ನಾವು ಕೆಲಸ ಮಾಡೋಕ್ಕೆ ಬಿಡಲ್ಲ. ಅದು ಯಾವನನ್ನ ಬಂದು ಕೆಲಸ ಮಾಡಲಿ, ಕೆಲಸ ಮಾಡೋಕ್ಕೆ ಬಿಡಲ್ಲ, ಮಾಡಬಾರ್ದು ಅಂತ ನಾವು ಇದು ಸಂಘಟನೆ ಮಾಡಿರೋದು. ಎಲ್ಲ ಸಂಘಟನೆ ಮಾಡ್ತಾ ಇದ್ದೀವಿ. ಸುಮಾರು ಒಂದು 120ರಿಂದ 150 ಜನ ಈಗ ತಾಲೂಕು ಲೆವೆಲ್ ಬಂದಿದ್ದಾರೆ. ಇನ್ನೂ ಸಾವಿರಾರು ಜನ ಸೇರುವ ಉದ್ದೇಶ ಇದೆ. ಇನ್ನೂ ದೊಡ್ಡ ಕಚೇರಿ ಮಾಡ್ತೀವಿ, ಇನ್ನೂ ದೊಡ್ಡ ಸಂಘಟನೆ ಮಾಡ್ತೀವಿ. ಇಡೀ ತಾಲೂಕಿಗೆ ಸಂಘ ಏನು ಅಂತ ನಾವು ತೋರಿಸ್ಬೇಕು ಅಂದ್ಬಿಟ್ಟು ನಾವು ಹಠ ಮಾಡ್ತಾ ಇದ್ದೀವಿ. ಆಲ್ರೆಡಿ ಈ ಥರ ಒಂದು ನಿಕಾಲ್ ಆಲ್ರೆಡಿ ಈ ಥರ ಒಂದು ಸದಸ್ಯರು ಅಂದ್ಬಿಟ್ಟು ಎಲ್ರಿಗೂ ಒಂದೊಂದು ID card ಎಲ್ರಿಗೂ ಮಾಡಿಕೊಟ್ಟಿದ್ದೀವಿ. ಸುಮಾರು ಒಂದು 50ರಿಂದ 60 ID ಕಾರ್ಡ್ಗಳು ಮಾಡಿಕೊಟ್ಟಿದ್ದೀವಿ. ಇನ್ನೂ ಸೇರ್ಪಡೆ ಆಗ್ತಾ ಇದ್ದಾರೆ. ಇನ್ನೂ ಸಾವಿರಾರು ಜನ ಸೇರಬೇಕು ಅಂತ ಅವ್ರು ಇಷ್ಟಪಡ್ತಾ ಇದ್ದಾರೆ. ಈ ಸಂಘ ಏನು ಮಾಡ್ತಾ ಇದೆ ಅಂತಂದರೆ, ಉದ್ದೇಶ ಏನಂತಂದರೆ, ಕೆಲವರು ಓನರ್ಗಳು ಅಂಗಡಿಗಳು ಮಾಡ್ತಾ ಇದ್ದಾರೆ. ಅಂಗಡಿಗಳು ಮಾಡಿ ಎಲ್ಲಿಂದ ಬಡ್ಡಿಗೆ ತೊಗೊಂಬಂದು ಅಂಗಡಿಗಳು ಮಾಡ್ತಾರೆ. ಒಂದು 4 ಜನ ಹುಡುಗರು ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಬೇರೆ ಕಡೆಯಿಂದ ಬಂದು ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಅಲ್ಲಿ ಹೊಟ್ಟೆ ಹೊಡೆದಂಗೆ ಆಗುತ್ತೆ. ಅದಕ್ಕೆ ಬೇಡ, ಎಲ್ಲರೂ ಚೆನ್ನಾಗಿರಬೇಕು, ಮಾಡಬಾರ್ದು ಈ ಉದ್ದೇಶ ಅಂದ್ಬಿಟ್ಟು ಇದೇ ಉದ್ದೇಶದಿಂದ ನಾವು ಸಂಘಟನೆ ಮಾಡಿರೋದು. ಈ ಸಂಘಟನೆಗೆ ಮಾಧ್ಯಮದವರು ಸಹ ನಮಗೆ ಸಹಕಾರ ಕೊಡಬೇಕು ಮತ್ತು ಎಲ್ಲರೂ ನಮ್ಗೆ ಸಹಕಾರ ಕೊಡಬೇಕು ಅಂದ್ಬಿಟ್ಟು ನಾವು ಎಲ್ಲರೂ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಇಷ್ಟೇ ನಮ್ಮ ತೀರ್ಮಾನ ಆಗಿರೋದು, ಇದು ಯಾವುದೇ ತೀರ್ಮಾನ ಇಲ್ಲ ಸರ್.
ಬಳಿಕ ಸಂಘದ ಅಧ್ಯಕ್ಷ ಫಯಾಜ್ ಉಲ್ಲಾ ಬೇಗ್ ಮಾತನಾಡಿ, ನಾವು ಹಲವಾರು ವರ್ಷಗಳಿಂದ ಅಂಗಡಿಗಳನ್ನ ಮಾಡಿ ಬಾಡಿಗೆ ಕಟ್ಟಿ ಹುಡುಗರಿಗೆ ಸಂಬಳ ಕೊಟ್ಟು ಕೆಲಸ ಮಾಡುತ್ತಿದ್ದೇವೆ. ಆದರೆ ಆಚೆಯಿಂದ ಬಂದಿರುವ ಕೆಲವರು ಸಣ್ಣ ಮಿಷನ್ ಇಟ್ಟುಕೊಂಡು ಕಡಿಮೆ ಬೆಲೆಗೆ ಕೆಲಸ ಮಾಡಿ ಹೋಗುತ್ತಿದ್ದಾರೆ. ಹೀಗಾದರೆ ನಮ್ಮ ಗತಿ ಏನು ಎಂದಿದ್ದಾರೆ.
ಅಂಗಡಿಗಳು ಮಾಡಿ ಕುತ್ಕೊಂಡು ಅಂಗಡಿ ಬಂಡವಾಳ ಹಾಕಿ ಕೆಲಸ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಯಾರಿಗೂ ತೊಂದರೆ ಕೊಡೋಕೆ ಹೋಗೋದಿಲ್ಲ. ಸುಮ್ಮನೆ ಅಂಗಡಿ ಮಾಡ್ದಿರಾ ತೊಗೊಂಬಂದು ಇವರು ಎಲೆಕ್ಟ್ರಿಕ್ ತೊಗೊಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಮತ್ತು ಹುಡುಗರ್ನ ಪವರ್ ತೊಗೊಂಡು ಹುಡುಗರಿಗೆಲ್ಲ ಸಂಬಳಗಳು ಕಟ್ಟು ಏನು ಕೆಲಸಗಳು ಆಗಲ್ಲ. ಅಲ್ಲಿ ಬೇರೆಯವ್ರು ಏನು ಮಾಡ್ತಾರೆ, ಒಂದು ವೆಲ್ಡಿಂಗ್ ಮಿಷಿನ್ ಬಂದಿದೆ ಚಿಕ್ಕದಾಗಿ, ಒಂದು ಕಟ್ ಆಫ್ ಮಿಷಿನ್ ಎತ್ಕೊಂಡ್ಬರೋದು, ಬಿಲ್ಡಿಂಗ್ ಹತ್ರ ಕೆಲಸ ಮಾಡ್ತಾ ಇದೆ ಅದು. ಅದನ್ನು ನಾವು ರೇಟ್ ಕಡಿಮೆ ಬೇರೆ, ಆ ಓನರ್ ಮೆಟೀರಿಯಲ್ ಕೊಡಿಸ್ಬಿಟ್ಟು ಆ ಕಡೆ ಹೋಗ್ತಾರೆ, ಈ ಕಡೆ 50 kg 100 kg material ಎತ್ಕೊಂಡೋಗಿ ಮಾರ್ಬಿಡ್ತಾರೆ.
ಸರ್, ಬಿಲ್ಡಿಂಗ್
ಓನರ್ಗೂ ಲಾಸು, ಅದು ಓನರ್ಗೂ ಲಾಸು. ಅದಕ್ಕೋಸ್ಕರ ನಾವು ಸಂಘಟನೆ ಮಾಡಿ ನಾವು ಸ್ಟ್ರಿಕ್ಟಾಗಿ ಮಾಡಿಬಿಟ್ಟಿದ್ದೀವಿ. 90% ನಮಗೆ ಕಂಟ್ರೋಲ್ ಆಗಿದೆ. ಎಲ್ಲೂ ಬಿಲ್ಡಿಂಗ್ ಹತ್ರ ಎಲ್ಲೂ ಕೆಲಸ ಮಾಡೋದಿಲ್ಲ. ಎಲ್ಲ ಇನ್ಫಾರ್ಮೇಷನ್ ಬಂದರೆ ನಾವು ಇಮಿಡಿಯೇಟ್ಲಿ ಆಕ್ಷನ್ ತೊಗೊತಾ ಇದ್ದೀವಿ. ಜೊತೆಗೆ ನಮಗೆ ಪೊಲೀಸವರು ಸಹಕಾರ ಮಾಡ್ತಾ ಇದ್ದಾರೆ. ನಮ್ಮ MLA ಅವರು ನಮಗೆ ಫುಲ್ ಪವರ್ ಕೊಟ್ಟಿದ್ದಾರೆ. ನೀವೇನು ಬೇಕು ಮಾಡ್ಕೊಳ್ಳಿ, ಲೀಗಲ್ ಮಾಡಿರಿ, ಅನ್ಲೀಗಲ್ ಬೇಡ ಅಂದ್ಬಿಟ್ಟು ಇಷ್ಟು ಹೇಳಿದ್ದಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಉದ್ಯಮಿಗಳಾದ ಬಿವಿ ಬೈರೇಗೌಡರಿಗೆ, ನವಾಜ್ ಅವರಿಗೆ ಹಾಗೂ ಅಮ್ಜದ್ ಅವರಿಗೆ ಅಭಿನಂದಿಸಿ ಸನ್ಮಾನಿಸಿದ್ದಾರೆ.